ಆರು ದಿಕ್ಪಾಲಕರ ತೇಜವಂತಾಗುತ್ತಲೇ ನಾರಿಯಾಕೃತಿ ತಳೆದು ಧರೆಗಿಳಿಯೇ ಸುರರೆಲ್ಲ ಜಯ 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 ಜಯ
ಜಯ ಜಯ ಜಯ
ಜಯ ಜಯ ಜಯ ವಿರುದ್ಧ ದಿಗೈದರು.
ನೋಡಿದೀರಾ, ಮೂರು ಮೂರ್ತಿಗಳಂತ ನಮ್ಮ ಮುಖದಿಂದ ಹೊರಟಂತಹ ತೇಜಸ್ಸು, ಸುರರಾದಂತಹ ನಿಮ್ಮ ತೇಜಸ್ಸು ಗಗನ ಮಾರ್ಗದಲ್ಲಿ ಬಂದಾಗ ನಾರಿಯಾಕೃತಿ ತಳೆದು ನಿಂತಿದೆ.
ಹೌದು. ಹೌದು.
ಯಾರು ಯಾರು ಎಂದು ಎನಿಸುವಾಗ ಬೇರೆ ಯಾರು ಅಲ್ಲ, ನಮ್ಮ ಮನೆಯಾಗಿರುವಂತಹ ಆದಿಮಾಯೆ ಇದ್ದಾಳೆ.
ಹೌದು.
ಸುರನಾರಿಯರೆಲ್ಲ ಬಂದಾಗಿ ತಾಯಿಗೆ ಪಟ್ಟೆಯ ಸೀರೆಯನ್ನು ಉಡಿಸಿದಂತಾಯ್ತು. ನಾಗರಾಜನ ತಂದಪ್ಪಿಸಿದ ಹಾರ ಹಿರೇವಳಿಯನ್ನು ತಾಯಿಗೆ ತೊಡಿಸಿದ್ದೇವೆ.
ಹೌದು.
ಎಂದು ಬಾಡದ ಕೆಂದಾವರಿ ಹೂವನ್ನ ತಾಯಿಯ ಮುಡಿಗೆ ಮುಡಿಸಿದಂತಾಯ್ತು. ಆ ದುರುಳ ಮನುಷ್ಯನ ವಧೆಯಾಗಬೇಕಂತಂದ್ರೆ ತಾಯನೇ ನೆನೆಸು.
ಹಾಗೆಯೇ
ಜಯ ಜನನಿ ಜಗನಿ ಯಮನಿಯೇ ಸಕಲರು ಯಮನು ಜಯ ಜಯವೆನರು ಸಕಲರು ಒಡೆಯನಾಗಿಯೇ ವಿಶ್ವಕರ್ಮನು ಘನಧರದಿ ಶೋಭಿಸುವ ಮಾಲಿಕೆಯ ಅರ್ಪಿಸಲು ವನಜನಾಭನು ಕರದ ಚಕ್ರವ ಜನನಿ ಕಲಕಿತ್ತಾಗ ನಮಿಸೆ.
ಅಮ್ಮ, ನೀನೇ ಕೊಟ್ಟಿರುವಂತಹ ಶ್ರೀಚಕ್ರವನ್ನು ದುರುಳ ವಧೆಗೆ ಅರ್ಪಿಸುತ್ತಿದ್ದೇನೆ.
ತ್ರಿನಯನಾಗ ತ್ರಿಶೂಲವನು ಜನನಿ ಕರಗಿತ್ತಾಗ ನಮಿಸೆ ಭಕ್ತಿಯೊಳು.
ನೀನೇ ಕೊಟ್ಟಂತ ಆಯುಧ ಅಮ್ಮ. ದುರುಳನ ಮಹಿಷನ ವಧೆಗಾಗಿ ನಿನಗೆ ಅರ್ಪಿಸ್ತಾ ಇದ್ದೇನೆ ತಾಯಿ.
ಸುಮನಸರು ತಮ್ಮ ತಮ್ಮ ಆಯುಧವ ದೇವಿ ಚರಣದೊಳಿಟ್ಟು ನುತಿಗೈಯೇ.
ದೇವತೆಗಳಾದಂತಹ ನಮ್ಮೆಲ್ಲವರ ಆಯುಧವನ್ನು ನಿಮಗೊಪ್ಪಿಸ್ತೇವಮ್ಮ. ಮುಖಕ್ಕೊಂದು ಮಂಗಳಾರತಿ.
ಜಯತು ಜಯತು ಆದಿ ಮಾಯೇ, ಜಯತು ಜಯತು ಆದಿ ಮಾಯೇ, ನಮ್ಮ ಪ್ರಯೋಗ ಪರಿಗರಿ ಒಲಿದು ದಯಸಾಗರೆಯ ಭಕ್ತಿಯಿಂದ, ದಯಸಾಗರೆಯ ಭಕ್ತಿಯಿಂದ ಪದದ್ವಯವನ್ನು ಮರೆಗೊಂಡು ಮೋದದಿಂದ. ಜಯತು ಜಯತು ಆದಿ ಮಾಯೇ, ಸರ್ವ ಭಯವಿನಾಶಿನಿಯೇ ಕರುಣದಿ. ಜಯ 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 ಜಯತು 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 ಜಯತು.
ಮಗನೇ ಬ್ರಹ್ಮ, ಕಂದ ವಿಷ್ಣು, ಮಗು ಮಹೇಶ್ವರ,
ಅಮ್ಮ ತಾಯೇ,
ಜನನಿ.
ಇಂದ್ರಾದಿ ಸುಮನಸರೇ, ಮನು ಮುನಿಗಳೇ, ಏಕಾದಶ ರುದ್ರರೇ, ದ್ವಾದಶಾದಿತ್ಯರೇ, ಮಕ್ಕಳೇ, ಏನಿದು ಎಲ್ಲವರು ಒಟ್ಟಾಗಿ ಒಕ್ಕೊರಳಿನಿಂದ ನನ್ನನ್ನು ಧ್ಯಾನಿಸುತ್ತಾ ಇದ್ದೀರಿ.
ಹಾ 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 ಅಮ್ಮ. ಹಾ ಹಾ
ನಿರಾಕಾರವಾದಂತ ನನ್ನನ್ನು ಸಾಕಾರಗೊಳಿಸಿಕೊಂಡು ಸರ್ವಾಲಂಕಾರವನ್ನು ಮಾಡಿದವರಿದ್ದೀರಿ.
ಹಾ ಹೌದಮ್ಮ.
ಮಕ್ಕಳೇ, ಆದಿಯಲ್ಲಿ ಆದಿಮಾಯೆಯಾಗಿ ನಿಮಗೆ ನಾನು ವಚನವನ್ನಿಟ್ಟವಳು.
ಹಾ ಹಾ ಹಾ
ಕಷ್ಟ ಬಂದ ಕಾಲದಲ್ಲಿ ನಿಷ್ಠೆಯಿಂದ ನೀವೆಲ್ಲವರು ನನ್ನನ್ನು ಭಜಿಸಿ ಎನ್ನುವ ಹಾಗೆ ಹೇಳಿ ಮಕ್ಕಳೇ, ಯಾರಿಂದ ನಿಮಗೆ ಕಷ್ಟವಾಯಿತು?
ಹಾ
ಅಮ್ಮ
ಮಾತೆಲಾಯಿಸೋ ಖಳ ಮಹಿಷ, ಮಾತೆ ಲಾಲಿಸು ಖಳ ಮಹಿಷನು, ವಿಧಾತ ಇತ್ತೀಗ ವರದ ಬಲದಲ್ಲಿ, ವಿಧಾತ ಇತ್ತೀಗ ವರದ ಬಲದಲ್ಲಿ, ಸುರವ್ರತ ಎಲ್ಲವ ಸದಬಡಿದ ನಿರ್ಭೀತಿಯಿಂದ ಮಾತೆ ಲಾಲಿಸು ಮಾತೆ.
ಮಕ್ಕಳೇ,
ಮಾಲಿನ್ಯ ಪುತ್ರನಾದಂತಹ ಮಹಿಷನು ವಿಧಾತನಿಂದಲೇ ವರವನ್ನು ಪಡೆದು ದೇವಪೀಠವನ್ನು ವಶಪಡಿಸಿಕೊಂಡಿದ್ದಾನೆ.
ಖಳಮಹಿಷನೇ, ಮಾಲಿನ್ಯ ಪುತ್ರನಾದಂಥ ಮಹಿಷನೆಂಬ ಅಸುರನು ವಿಧಿಯಿಂದ ವರವನ್ನು ಪಡೆದು ಉನ್ಮತ್ತನಾಗಿ ಲೋಕದಲ್ಲಿ ಬೆಳೆಯುತ್ತಾ ಇದ್ದಾನೆ.
ಹೌದಮ್ಮ.
ದುಷ್ಟ ಶಕ್ತಿಯೊಂದು ಜಗತ್ತಿನಲ್ಲಿ ವಿಜೃಂಭಿಸ್ತಾ ಇದೆ. ಯೋಚನೆ ಮಾಡಬೇಡಿ.
ಹಾ
ಕಳಮಹಿಷ ದಾನವರ ಸಂಹಾರವನ್ನು ನಾನು ಮಾಡುತ್ತೇನೆ.
ಅಷ್ಟು ಮಾತ್ರವೇ ಅಲ್ಲ ತಾಯಿ, ಅವನ ಮಂತ್ರಿಯಾಗಿರುವಂತ ಶಾಸ್ತ್ರದುರ್ಗ ಇದ್ದಾರೆ.
ಬಲಾಢ್ಯರಾದ ಶಂಕುದುರ್ಗತ್ತೇನೆ, ಶಂಕದುರ್ಗನ ಮುಖವನ್ನು ಬರೆಯುತ್ತೇನೆ.
ಹೌದು ಜನ.
ಜಗತ್ತನ್ನೇ ನುಂಗಿ ನುಡಿಯುವುದಕ್ಕೆ ಹೊರಟದ್ದು ದುಷ್ಟ ಶಕ್ತಿಯರ ಅಟ್ಟಹಾಸಕ್ಕೆ ಮಟ್ಟ ಹಾಕುತ್ತೇನೆ.
ಹಾ
ದೈತ್ಯರ ದಮನಕ್ಕಾಗಿ ಈಗಲೇ ಹೋಗುತ್ತೇನೆ ಮಕ್ಕಳೇ.
ಅಮ್ಮ, ನೀವು ದುರುಳರ ವಧೆಗೆ ಹೋಗುವ ವಿಚಾರವನ್ನು ತಿಳಿದು ಪರ್ವತರಾಜನ ಸಿಂಹವಾಗಿ ಬರ್ತಾ ಇದ್ದಾನೆ. ಸಿಂಹವಾಹಿನಿ ಆಗಬೇಕು.
ದುಷ್ಟ ಮಹಿಷನ ಮನೆಗಾಗಿ ಸಿಂಹವಾಹಿನಿಯಾಗುತ್ತೇನೆ ಮಕ್ಕಳೇ. ಲೋಕ ಕಲ್ಯಾಣಕ್ಕಾಗಿ ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ.
ಜಯ ಜಯ ಎನ್ನುತ್ತಲೇ ಸುರರು.